Hi friends, welcome to Janya's Cooking. ಇವತ್ತಿನ ವಿಡಿಯೋದಲ್ಲಿ ಗಣೇಶನಿಗೆ ಪ್ರಿಯವಾಗಿರುವಂತಹ ಮೋದಕ ಅಥವಾ ಸಿಹಿ ಕಡುಬನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ 1 ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಈ ತುಪ್ಪ ಬಿಸಿಯಾದ ಮೇಲೆ ಅದಕ್ಕೆ 2 ಕಪ್ನಷ್ಟು ಫ್ರೆಶ್ ಆಗಿರುವಂತಹ ಹಸಿ ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಈ ತೆಂಗಿನಕಾಯಿ ತುರಿಯನ್ನು 1 ನಿಮಿಷಗಳ ಕಾಲ ಹುರ್ಕೋಬೇಕಾಗುತ್ತೆ. ಜಾಸ್ತಿ ಹುರಿಯೋದಕ್ಕೆ ಹೋಗಬಾರ್ದು, 1 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ 1 ಕಪ್ನಷ್ಟು ಬೆಲ್ಲದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. 2 ಕಪ್ ಹಸಿ ತೆಂಗಿನಕಾಯಿ ತುರಿಗೆ 1 ಕಪ್ನಷ್ಟು ಬೆಲ್ಲದ ಅಳತೆಯನ್ನು ತೊಗೊಂಡಿದ್ದೀನಿ. ಈ ಬೆಲ್ಲ ಮತ್ತು ಕಾಯಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಚೆನ್ನಾಗಿ ಕರಗಿ ಕಾಯಿ ಜೊತೆಗೆ ಹೊಂದ್ಕೋಬೇಕು. ಹಾಗೆ ಇದನ್ನು ಜಾಸ್ತಿ ಪಾಕ ಬರೋ ರೀತಿಯಲ್ಲಿ ನಾವು ಮಾಡ್ಕೋಬಾರ್ದು. ಬೆಲ್ಲದ ನೀರು ಡ್ರೈ ಆಗೋಷ್ಟು ಮಾತ್ರ ನಾವಿಲ್ಲಿ ಮಾಡ್ಕೋಬೇಕು. ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಹುರಿದಿರುವಂತಹ ಹುರಿಗಡಲೆ ಪುಡಿಯನ್ನು ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟನ್ನು ಸೇರಿಸೋದ್ರಿಂದ ಈ ಹೂರಣಕ್ಕೆ ಒಂದು ಒಳ್ಳೆಯ ರುಚಿಯನ್ನು ಸಹ ಕೊಡುತ್ತೆ. ನಂತರ ಇದಕ್ಕೆ 1 ಸ್ಪೂನ್ನಷ್ಟು ಹುರಿದಿರುವಂತಹ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ 1 ಸ್ಪೂನ್ನಷ್ಟು ಹುರಿದಿರುವಂತಹ ಗಸಗಸೆಯನ್ನು ಸೇರಿಸ್ತಾ ಇದ್ದೀನಿ. ಇದರ ಜೊತೆಗೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಿಹಿ ಕಡುಬು ಮಾಡಲಿಕ್ಕೆ ಬೇಕಾದಂತಹ ಹೂರಣ ರೆಡಿಯಾಗುತ್ತೆ. ಕಣಕವನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆಗೆ 3 ಕಪ್ನಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು 2 ಕಪ್ನಷ್ಟು ಹಿಟ್ಟನ್ನು ತಗೋತಾ ಇದ್ದೀನಿ. ಅದಕ್ಕೆ 3 ಕಪ್ಪಿನ ಅಳತೆ ಸರಿಯಾಗುತ್ತೆ. ಈ ನೀರಿಗೆ 1 ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ 1 ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ನೀರಿನ ಜೊತೆ ಕಲಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ನೀರು ಚೆನ್ನಾಗಿ ಕುದಿ ಬಂದ ನಂತರ ಇದಕ್ಕೆ 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟನ್ನು ಸೇರಿಸಾದ್ಮೇಲೆ ಆ ನೀರಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಹಿಟ್ಟು ಆ ನೀರಿನಲ್ಲಿ ಚೆನ್ನಾಗಿ ಬೇಯ್ಕೋಬೇಕು. ಹಾಗೆಯೇ ಆ ಹಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಗಂಟುಗಳು ಬರದೇ ಇರೋ ರೀತಿಯಲ್ಲಿ ನಾವು ಅದನ್ನು ತಿರುಗಿಸ್ಕೋಬೇಕಾಗತ್ತೆ. ಹಿಟ್ಟು ನೀರಿನಲ್ಲಿ ಎಷ್ಟು ಚೆನ್ನಾಗಿ ತಿರುಗಿಸ್ಕೋತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ಬರುತ್ತೆ. ಹಾಗೆಯೇ ಎಲ್ಲೂ ಸಹ ಒಡೆಯೋದಿಲ್ಲ ಕಡುಬು ಮಾಡಿದಾಗ. ಈ ಹಿಟ್ಟನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಕೊಂಡ ನಂತರ ತಕ್ಷಣವೇ ಇದನ್ನು ಕಲಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆ ಬಿಸಿಯಲ್ಲೇ ಒಂದು 10 ನಿಮಿಷಗಳ ಕಾಲ ಬೇಯಲಿಕ್ಕೆ ಮುಚ್ಚಿಟ್ಕೋಬೇಕು. ಸ್ವಲ್ಪ ತಣ್ಣಗಾದ ನಂತರ ನಾವು ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಕಡುಬುಗಳು ಎಲ್ಲೂ ಸಹ ಒಡೆಯದೇ ಇರೋ ರೀತಿಯಲ್ಲಿ ಬರುತ್ತೆ. ಹಾಗೆ ಹಿಟ್ಟನ್ನು ಒಂದು ಬಿಳಿ ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಹಿಟ್ಟು ಒಣಗಿದ್ರೆ ಒರಟಾಗ್ಬಿಡುತ್ತೆ. ಹಾಗೆ ಈ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಕಡುಬನ್ನು ಮಾಡಲಿಕ್ಕೆ ಹಿಟ್ಟನ್ನು ಹೊತ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ರೊಟ್ಟಿ ಮಿಷನ್ ತೊಗೊಂಡಿದ್ದೀನಿ. ಒಂದು ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆಯನ್ನು ಸವರ್ಕೊಂಡು ಅದನ್ನು ಇಟ್ಬಿಟ್ಟು ಅದರ ಮೇಲೆ ಮಾಡಿಟ್ಟಂತಹ ಹಿಟ್ಟಿನ ಉಂಡೆಗಳನ್ನು ಇಟ್ಟು ರೊಟ್ಟಿ ಮಿಷನ್ನಲ್ಲಿ ಒತ್ಕೋತಾ ಇದ್ದೀನಿ. ಈ ಒತ್ತುವ ಸಂದರ್ಭದಲ್ಲಿ ಜಾಸ್ತಿ ಪ್ರೆಸ್ ಮಾಡಿಕೊಂಡು ಒತ್ತೋ ಅವಶ್ಯಕತೆ ಇಲ್ಲ, ಲೈಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಹಿಟ್ಟನ್ನು ಜಾಸ್ತಿ ತೆಳ್ಳಗೆ ಒತ್ಕೊಬಾರ್ದು, ಸ್ವಲ್ಪ ದಪ್ಪವಾಗೇ ಒತ್ಕೋಬೇಕು. ಯಾಕೆ ಅಂದರೆ ನಾವು ಕಡುಬನ್ನು ಮಾಡ್ತಾ ಸಂದರ್ಭದಲ್ಲಿ ಹಿಟ್ಟು ಹರಿದು ಬರುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ದಪ್ಪವಾಗಿಯೇ ಒತ್ಕೋಬೇಕು. ಈ ಹಿಟ್ಟನ್ನು ನಾನು ಗರ್ಜಿಕಾಯಿ ಮೋಲ್ಡ್ನಲ್ಲಿ ಇಟ್ಕೋತಾ ಇದ್ದೀನಿ. ಗರ್ಜಿಕಾಯಿ ಮೋಲ್ಡನ್ನು ಉಪಯೋಗಿಸಿ ಕಡುಬನ್ನು ಮಾಡ್ತಾಯಿದ್ದೀನಿ. ಈಗ ಆ ಹೂರಣವನ್ನು ತಗೊಂಡು ಗರ್ಜಿಕಾಯಿ ಮೋಲ್ಡ್ನ ಮಧ್ಯಭಾಗಕ್ಕೆ ಹಾಕೋತಾ ಇದ್ದೀನಿ. ಈ ಹೂರಣವನ್ನು ಹಾಕಿದ ಮೇಲೆ ಗರ್ಜಿಕಾಯಿ ಮೋಲ್ಡನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಫೋಲ್ಡ್ ಮಾಡುವಂತಹ ಸಂದರ್ಭದಲ್ಲಿ ಜಾಸ್ತಿ ಪ್ರೆಸ್ ಮಾಡುವಂಥದ್ದು ಮಾಡಬೇಡಿ, ಯಾಕೆ ಅಂದರೆ ಮೋಲ್ಡ್ಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ಕಡುಬನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಮೋದಕದ ಮೋಲ್ಡನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಈ ಮೋಲ್ಡ್ಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಹಿಟ್ಟನ್ನು ಸ್ವಲ್ಪ ತಗೊಂಡು ಅದರ ಒಳಗೆ ತುಂಬಿಸಿ ಅದರ ಎಲ್ಲ ಕಾರ್ನರ್ಗಳಿಗೂ ಹೋಗೋ ಹಾಗೆ ಬೆರಳಿನ ಸಹಾಯದಿಂದ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಎಲ್ಲ ಭಾಗಕ್ಕೂ ಕೂಡ ಹಿಟ್ಟು ಹೋಗೋ ರೀತಿಯಲ್ಲಿ ಚೆನ್ನಾಗಿ ನಾವು ಅದನ್ನು ಪ್ರೆಸ್ ಮಾಡ್ಕೋಬೇಕು. ಆವಾಗ ಮಾತ್ರ ಶೇಪ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೂರಣವನ್ನು ತಗೊಂಡು ಆ ಮೋದಕದ ಮೋಲ್ಡಿನ ಒಳಭಾಗಕ್ಕೆ ನಾವು ತುಂಬಿಸ್ಕೋಬೇಕು. ತುಂಬಿಸಿ ಆದ ನಂತರ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದರ ಮೇಲ್ಗಡೆ ಭಾಗಕ್ಕೆ ನಾವು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಕಡುಬು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಬೆರಳನ್ನು ಉಪಯೋಗಿಸ್ಕೊಂಡು ಚೆನ್ನಾಗಿ ಒತ್ತಿ ನಾವು ತಯಾರು ಮಾಡ್ಕೋಬೇಕು.
ಈಗ ಮೋಲ್ಡನ್ನು ಓಪನ್ ಮಾಡಿದ್ರೆ ನಮಗೆ ತುಂಬ ಸುಂದರವಾಗಿರುವಂತಹ ಮೋದಕ ರೆಡಿಯಾಗಿರುತ್ತೆ. ಈ ರೀತಿಯಾಗಿ ನಾನು ಮೋದಕದ ಮೋಲ್ಡನ್ನು ಹಾಗೆಯೇ ಗರ್ಜಿಕಾಯಿ ಮಾಡುವಂತಹ ಮೋಲ್ಡನ್ನು ಉಪಯೋಗಿಸ್ಕೊಂಡು ಇವತ್ತು ಸಿಹಿ ಕಡುಬುಗಳನ್ನು ಅಥವಾ ಮೋದಕವನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ತಯಾರಾಗಿರುವಂತಹ ಸಿಹಿ ಕಡುಬನ್ನು ನಾನು ಅರಿಶಿಣದ ಎಲೆಯನ್ನು ಉಪಯೋಗಿಸ್ಕೊಂಡು ಅದರ ಮಧ್ಯದಲ್ಲಿ ಇಟ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಈ ಅರಿಶಿಣದ ಎಲೆಯನ್ನು ಉಪಯೋಗಿಸೋದ್ರಿಂದ ಒಳ್ಳೆ ಘಮವನ್ನು ಕೊಡುತ್ತೆ, ಹಾಗೆಯೇ ಅದರಲ್ಲಿರುವಂತಹ ಆರೋಗ್ಯವಾದ ಸತ್ವಗಳು ಕೂಡ ನಮ್ಮ ದೇಹಕ್ಕೆ ಸೇರುತ್ತೆ. ಇದನ್ನು ಈ ರೀತಿಯಾಗಿ ಮಡಚ್ಕೊಂಡು ಬೇಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಕಡುಬಿನ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿಯಾದ ನಂತರದಲ್ಲಿ ನಾನು ಇದಕ್ಕೆ ಅರಿಶಿಣದ ಎಲೆಯಲ್ಲಿ ಫೋಲ್ಡ್ ಮಾಡಿಟ್ಟಿರುವಂತಹ ಕಡುಬನ್ನು ಮೊದಲು ಬೇಯೋದಕ್ಕೆ ಜೋಡಿಸ್ಕೊತಾ ಇದ್ದೀನಿ. ಈ ಜೋಡಿಸ್ಕೊಂಡು ಆದ ನಂತರ ಮೇಲ್ಗಡೆ ಮೋದಕಗಳನ್ನು ಸಹ ಇಟ್ಕೊಂಡು ಅದೇ ಪಾತ್ರೆಯಲ್ಲಿ ನಾನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕಡುಬುಗಳನ್ನು ಜೋಡಿಸ್ಕೊಂಡ ನಂತರ ಒಂದು 10 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಕಡುಬುಗಳು 10 ನಿಮಿಷ ಕಾಲ ಬೆಂದಾಗಿದೆ. ಬಿಸಿ ಇರುವಾಗಲೇ ಈ ಕಡುಬುಗಳನ್ನು ತೆಗೆಯೋದಕ್ಕೆ ಹೋಗಬೇಡಿ, ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಒಂದು 5 ನಿಮಿಷ ಬಿಟ್ಟು ತಣ್ಣಗಾದ ಮೇಲೆ ತೆಗೆದ್ರೆ ಸಾಕಾಗುತ್ತೆ. ನೋಡೋದಕ್ಕೆ ಬಹಳ ಸುಂದರವಾಗಿರುವಂತಹ ಹಾಗೆಯೇ ತಿನ್ನೋದಕ್ಕೆ ರುಚಿಯಾಗಿರುವಂತಹ ಗಣೇಶನಿಗೆ ಪ್ರಿಯವಾದಂತಹ ಮೋದಕಗಳು ತಯಾರಾಗಿದೆ. ಇದನ್ನು ತುಪ್ಪದ ಜೊತೆ ಸವಿತಾ ಇದ್ದರೆ ಎಷ್ಟು ತಿಂದ್ವಿ ಅನ್ನೋದೇ ಮರ್ತೋಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.